Back to
ಹಾಂ, ಅಮ್ಮ ಯೂಟ್ಯೂಬ್ ಚಾನಲ್.
my YouTube channel.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಿ?
ತಿಂಡಿ ಆಯಿತಾ?
ತಿಂಡಿ ಆಯಿತು.
ಜೋರಾಗಿ ಮಾತಾಡಬೇಕು, ಕೇಳಿಸಲ್ಲ.
ತಿಂಡಿ ಆಯ್ತಾ?
ಹಾಂ, ನೋಡಿ ಇಲ್ಲಿ ಕತ್ತೆತ್ತಿ ಲೈಕ್ ಮಾಡಿ.
ಲೈಕ್ ಮಾಡಿ, ಕಾಮೆಂಟ್ ಮಾಡಿ,
ಹಾಂ ಹಾಂ ಆಮೇಲೆ
ಎಲ್ಲರೂ ನಮ್ಮ ವಿಡಿಯೋಸ್ ನೋಡಿ,
ಹಾಂ ಆಮೇಲೆ
ಕಾಮೆಂಟ್ ಮಾಡಿ.
ನೋಡಿ ನಮ್ಮ ಕೃತಿ ಹಿಂಗೆ ರೆಡಿ ಆಗೋಳೆ. ಸ್ನಾನ ಮಾಡಿದ್ಲು. ಇವಳ್ದು ಸ್ನಾನ ತಿಂಡಿ ಪುಳಿಯೋಗರೆ ಮಾಡಿದ್ದೆ. ಸ್ನ್ಯಾಕ್ಸ್ಗೆ ಏನು ಹಾಕಿದ್ದೀನಿ ಚಿನಿ?
ರಾಖಿ.
ದ್ರಾಕ್ಷಿ. ತಿಂಡಿಗೆ ತಿಂಡಿಗೇನು? ಹಾಂ, ಪುಳಿಯೋಗರೆ.
ಪುಳೋಗರೆ.
ನೋಡಿ ಜುಟ್ಟು ಹಿಂದ್ಗಡೆಲೇ ಬೇಕಂತೆ. ನಾನು ಮೊನ್ನೆ ಕೈ ಕೊಡೋ ಬಿಡ್ಕಂಡೆ ಇಲ್ಲಿ ಹಾಕಿದ್ದೆ, ಹೊಡ್ಕೊಂಡು ಕೆಚ್ಕೊಂಡು ಹಿಂದಕ್ಕೆ ಬೇಕು ಜುಟ್ಟು ಅಂತೇಳಿ ಈ ಥರ ಒಂದು ಜುಟ್ಟು ಹಾಕಿಸ್ಕೊಂಡವಳೆ. ಕೂದಲು ಇನ್ನೂ ಆರಿಲ್ಲ, ಹಸಿ ಕೂದಲು ನೋಡಿ. ಎಲ್ಲ ಅವಳಿಗೆ ಹೆಂಗೆ ಬೇಕು ಹಾಗೆ ಫ್ರೆಂಡ್ಸ್. ಪುಳಿಯೋಗರೆ ಬೇ ನಮಗೆ ಸಾಂಬಾರು ನುಗ್ಗೆಕಾಯಿ ಸಾರು ಮಾಡಿ ಅನ್ನ ಮಾಡಿದೆ ಆಲೇನೆ. ಸೊ ನಾನು ಸ್ನಾನ ಮಾಡಿ ದೀಪ ಹಚ್ಬೇಕು. ಪುಳಿಯೋಗರೆ ಬೇಕು ಅಂತೇಳಿ ಪುಳಿಯೋಗರೆನೇ ಮಾಡಿಸ್ಕೊಂಡವಳೆ. ಅವಳು ಕೇಳಿ ಡ್ರೆಸ್ಸು, ಅವಳು ಕೇಳಿ ತಿಂಡಿ. ನಮ್ದು ಸ್ನ್ಯಾಕ್ಸ್ಗೆ ಆ್ಯಪಲ್ ಹಾಕು ಅಂದರೆ ಆ್ಯಪಲ್ ಹಾಕಬೇಕು, ದ್ರಾಕ್ಷಿ ಹಾಕು ಅಂದರೆ ದ್ರಾಕ್ಷಿ ಹಾಕಬೇಕು ಅಲ್ಲ ಬಂಗಾರ? ಹ್ಞೂ. ನಾನು ಫೋನ್ ಇಟ್ಬಿಟ್ಟು ಬರ್ತಿದ್ದೆ, ಅಮ್ಮ ಫೋನ್ ತಗೊಬರಮ್ಮ ಫೋನ್ ತಗೊಬರಮ್ಮ ಅಂದ್ಬಿಟ್ಟು ಫೋನ್ ತಂದು ಕೈ ಕೊಟ್ಟವಳೆ ನೋಡಿ. ಎಂಥ ಮಗಳು ಕಣಪ್ಪಾಜಿ. ಫ್ರೆಂಡ್ಸ್ ನಮ್ಮನೆ ನೋಡಿ ನಮ್ಮ ಅಪ್ಪಾಜಿ ಅವ್ವಾ ಹೊಡ್ಕೊಂಡೆ ಕೈಯ. ನಾನು ಚೌರಿಗೆ ನೀರು ತತ್ತಾ ಇದೆ. ಕೃತುನ ಜಸ್ಟ್ ಬಿಟ್ಬಿಟ್ಟು ಪಕ್ಕದ ಚೌರಿಗೆ ಇಟ್ಟಿತ್ತಮ್ಮ, ಹಂಗೆ ಚೌರಿಗೆ ತಗೊಂಡ್ಬಂದೆ. ನಮ್ಮ ಅಪ್ಪಾಜಿ ಬೈಕಲ್ಲಿ ಬಂತು. ಇಲ್ಲಿ ನೋಡಿದ್ರೆ ಅಣಬೆ ತಂದಿದೆ ಫ್ರೆಂಡ್ಸ್. ಎಲ್ಲ ಹುಳ ಆಗಬೇಕನಪ್ಪಾಜಿ ಅರ್ಧಕ್ಕರ್ಧ.
ಚೆನ್ನಾಗಿರೋ ತವರಲ್ಲ ನಾನೇ ಮೇಡಮ್, ನನಗೆ ಹೋಗಿದೆ ಸಿಕ್ಕಾಪಟ್ಟೆ ನನಗೆ ಹೋಗಿದೆ ನಮ್ಮ ಅಲ್ಲಿ ಸೊ ಭೂಮಿ ನಮ್ಮ ತೋಟವು.
ಎಲ್ಲಿ ಎಲ್ಲಿ ನಮ್ಮ ತೋಟದಲ್ಲೇ ಇದ್ದಿದ್ವಾ? ಪರವಾಗಿಲ್ಲ ಕಣಪ್ಪಾಜಿ.
ಏನು ಮಾಡಿದ್ದೆ?
ಹಾಂ, ಅನ್ನ ಸಾರು
ಅನ್ನ.
ಪುಳಿಯೋಗರೆ ಹುಳಿ ಅದೇ ಹಾಕೊಡೋಣ ಅಮ್ಮ. ಇದು ಅಳಿಕಿಡನ ಚೌರ್ಗೆಯಾ? Back to my YouTube channel ಅಫಿಷಿಯಲಾಗಿ ನಾನು welcome ಮಾಡ್ತಾ ಇದ್ದೀನಿ ನಿಮ್ಮನ್ನು. ಬೆಳಗ್ಗೆ ನನ್ನ ಮಗಳು welcome ಮಾಡಿದ್ಲು. ಸೊ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ ಫ್ರೆಂಡ್ಸ್. ಸೊ ಗುರುವಾರ ವಾರ ಮಾಡಬೇಕು, ನನಗೆ ಹೊಟ್ಟೆ ಹಸು ತಡೆಯೋಕ್ಕಾಯ್ತಿಲ್ಲ ನನಗೆ. ನೋಡಿ ವಾರ ಮಾಡೋ ಟೈಮಲ್ಲೇ ಹಿಂಗೆ ಆಗುತ್ತೆ. ಸೊ ಎರಡು ಸಲ ಟೀ ಕುಡ್ದಿದ್ದೀನಿ. ಟೀ ಕಾಫಿ ಕುಡಿದಂಗಂತೂ ನಿಜ ವಾರ ಮಾಡಲ್ಲ. ಅಂದರೆ ಒಬ್ಬೊಬ್ಬರು ತುಂಬ ಭಕ್ತಿಯಿಂದ ಮಾಡ್ತಾರಲ್ವ, ಒಂದು ಲೋಟ ನೀರನ್ನೂ ಕುಡಿದಂಗೆ ಮಾಡ್ತಾರೆ. ಬಟ್ ನನಗೆ ಆಗಲ್ಲ, ಟೀ ಕಾಫಿ ಕುಡಿತೀನಿ, ದೀಪ ಹಚ್ಬಿಟ್ಟು ತಿಂಡಿ ತಿಂತೀನಿ. ಸೊ ನನ್ನ ಮೇಕಪ್ ರೊಟೀನ್ ನೋಡ್ಕೊಬಿಡಿ ಫ್ರೆಂಡ್ಸ್. ಹೊಸ ನೀವು ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ನಿಮ್ಮ ಸ್ಕಿನ್ ರೊಟೀನ್ ಹೇಳಿ ಅಂತ. ಈಗ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳಲ್ಲೇ ಹಾಕಿದ್ರು. ಹೇಳಿದ್ನೋ ಏನೋ ಗೊತ್ತಿಲ್ಲ, ನನಗೆ ನೆನಪಿರಲ್ಲ ಫ್ರೆಂಡ್ಸ್. ಬರೀನೂ ಕಡಲೆಕಾಯಿ ಹಾರ ಮಾಡಬೇಕು, ದೀಪ ಹಚ್ಚಬೇಕು, ಅಮ್ಮ ಏನೋ ಚೀಟಿಗೆ ದುಡ್ಡು ಬೇಕು, ನನ್ನ ಅಕೌಂಟಲ್ಲಿರೋ ದುಡ್ಡು ತಗೊಬಾ ಅಂತೈತೆ. ಅಂದರೆ ಅಮ್ಮಂದು ಎ ಟಿ ಎಮ್ ಐತೆ, ಸೊ ಅದರಲ್ಲಿ ಒಂದು ಸಾವಿರನೋ ಎರಡು ಸಾವಿರನೋ ಎತ್ಕೊಬರಬೇಕು.
ನಮ್ಮ ಅಮ್ಮಂಗೆ ಗೊತ್ತಿದ್ರೆ ಸೊ ಪಾನ್ಸ್ ವೈಟ್ ಬ್ಯೂಟಿ ಆದಮೇಲೆ ಇದೊಂದು ಐಲೈನರು ಅಥವಾ ಕಲರ್ ಕಲರು ಚಿಕ್ಕ ಸ್ಟಿಕ್ಕರ್ ಬರ್ತಾವಲ್ಲ ಅದೊಂದು ಹಾಕೋತೀನಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್. ಇದು ಅದು ಬಿಟ್ಟರೆ ಲಿಪ್ಟಿಕ್ ಇಟ್ಕೊಂಡಿದ್ದೀನಿ ಒಂದೆರಡು. ಒಂದು ಇದು ನನ್ನ ತಂಗಿ ಹತ್ರ ದೇಪ್ಕ ಬಂದಿದ್ದು, ಇದು ನಂದು. ಇದು ತುಂಬ ಹಳೇದು, ಎಸಿಬೇಕು ಅನ್ಕೋತೀನಿ, ಹೊಸ ತಗೊಳಕ್ಕಾಗಿಲ್ವಲ್ಲ ಅದಕ್ಕೆ ಎಸ್ತಿಲ್ಲ, ಮಡಿಕೊಂಡಿದ್ದೀನಿ. ಇದೆರಡು ಅಷ್ಟು. ಅದು ಬಿಟ್ಟರೆ ಲಿಪ್ಪಮ್ ಖಾಲಿಯಾಗಿತ್ತು ಅಂತೇಳಿ ಮೊನ್ನೆ ಸಾಲಿಗ್ರಾಮಕ್ಕೆ ಹೋಗಿದ್ವಲ್ಲ ಅಮ್ಮನ ನಾನು ಬ್ಯಾಂಗಲ್ ಸ್ಟೋರ್ಗೆ, ಯಾವಾಗ ಹತ್ತು ಹತ್ತು ರೂಪಾಯಿನೋ ಒಂದು ಎರಡು ತಕ ಅಂದೆ. ಹೊರಗಡೆ ಹೋದರೆ ಒಂಚೂರು ಲಿಪ್ಸ್ಟಿಕ್ ಹಾಕೋತೀನಿ, ಫಂಕ್ಷನ್ಸ್ ಆದರೆ ಒಂದು ಸ್ವಲ್ಪ ಚೆನ್ನಾಗಿ ಡಾರ್ಕಾಗಿ ಹಾಕೋತೀನಿ, ಹೊರಗಡೆ ಹೋದರೆ ಒಂಚೂರು ಲೈಟಾಗಿ ಹಾಕೋತೀನಿ. ಮನೆ ಹತ್ರ ಇದ್ದರೆ ಈ ಥರ ಲಿಪ್ಪಮ್ ಹಾಕ್ಕೊಂಡು. ಸೊ ಇಷ್ಟೇ. ನೀವು ಎಲ್ಲರೂ ತುಂಬ ಜನ ಗುರುವಾರ ಮಾಡೇ ಇರ್ತೀರಾ, ನಾನು ನೋಡಿ ಲೇಟು. ಸೊ ನಂದು ಫ್ರೆಂಡ್ಸ್ ಇದು ಖಾಲಿ ಆಗ್ಬಿಟ್ಟೈತೆ, ಏನು ಏನಪ್ಪ ಫಿಶ್ ಕೇರ್ ಖಾಲಿ ಆಗ್ಬಿಟ್ಟೈತೆ. ಇದು ಬಂದು ದೇಪ್ಕ ಬಂದಿದ್ದು, ದೇಪ್ಕ ಬಂದಿದ್ದು ಅಂದರೆ ಅವ್ರು ಯೂಸ್ ಮಾಡಲ್ಲ, ತಗೊಂಡು ಹೋಗು ಅಂತ ಹೇಳಿದ್ಲು ನನ್ನ ತಂಗಿದು. ಮಾಮಾ ಅರ್ತ್ ಮಾಮಾ ಅರ್ತದು ಪ್ರಾಡಕ್ಟು ಆನಿಯನ್ ಹೇರ್ ಸೀರಮು, ಇದು ಕೂಡ ಹೇರ್ ಸೀರಮು. ಸೊ ಇದು ಖಾಲಿಯಾಗಿದೆ. ಮೊನ್ನೆ ಮೊನ್ನೆ ಸ್ನಾನ ಮಾಡಿದಾಗ ಕಟ್ಸಿ ಕಟ್ಸಿ ಹ್ಞೂ ಬತ್ತೈತೆ ಫ್ರೆಂಡ್ಸ್, ಕಟ್ಸಿ ಕಟ್ಸಿ ಮಾಡೋದೆ ಬರಲಿಲ್ಲ, ಒಂಚೂರು ಐತೆ. ಸೊ ಇದು ಬೇರೆ ಏಳ್ನೂರು ರೂಪಾಯಿ ಬುಕ್ ಮಾಡಬೇಕು, ಅದಕ್ಕೆ ಸದ್ಯಕ್ಕೆ ಬುಕ್ ಮಾಡಲ್ಲ. ಈಗ ಮಾಮಾ ಅರ್ತದ್ದು ಇದೆಯಲ್ಲ, ಇದು ಖಾಲಿ ಆಗೋ ತನಕ ಇದನ್ನು ಯೂಸ್ ಮಾಡಿ ಆನಂತರ ಬುಕ್ ಮಾಡ್ಕೋತೀನಿ. ಸದ್ಯಕ್ಕೆ ದುಡ್ಡಿಲ್ಲ ಫ್ರೆಂಡ್ಸ್, ಎಂಟುನೂರು ರೂಪಾಯಿ ಬರಬೇಕು. ಅದು ಬಂದರೆ ನೋಡಿ ಇದೊಂದು ಮಾ ತಗೋಬೋದು, ಇದೊಂದು ಫಿಶ್ ಕೇರ್ ತಗೋಬೋದು. ಯಾವ ಮೂಲೆಗೆ ಸಾಲ್ತದೆ ಫ್ರೆಂಡ್ಸ್. ಹೆಂಗೆ ಅಂದರೆ ಒಂದಕ್ಕಿದ್ರೆ ಒಂದಕ್ಕಿರಲ್ಲ, ಈಗ ಏನೋ ಒಂದು ತಗೋತೀನಿ ಅಂತ ಹೇಳಿದ್ರೆ ಇನ್ನೊಂದಕ್ಕಿರಲ್ಲ. ಸೊ ಇದೇ ಥರ ಪ್ರಾಬ್ಲಮ್ಸ್ ಆಗ್ತಾನೇ ಇದ್ದಾವೆ. ಇನ್ನು ನಿನ್ನೆದು ವ್ಲಾಗು ಎಡಿಟ್ ಮಾಡಿಲ್ಲ, ತಮ್ಲೈನ್ ಮಾಡಿಲ್ಲ, ಅಪ್ಲೋಡ್ ಕೊಟ್ಟಿಲ್ಲ. ಯಾಕೋ ಶೀತ ಜಾಸ್ತಿಯಾಗಿ ಬೆಳ ಬೆಳಗ್ಗೆನೇ ಒಂಬತ್ತು ಗಂಟೆಲ್ಲ ಕೃತನ ಕಳಿಸ್ಬಿಟ್ಟು ಬಂದು ಸಿಟ್ರಿಸನ್ ಕುಡ್ದಿದ್ದೀನಿ. ಸಿಟ್ರಿಸನ್ ಟ್ಯಾಬ್ಲೆಟ್ ಅದು ಖಾಲಿ ಆಗೈತೆ, ಅದನ್ನೊಂದು ಶೀಟ್ ತಂದ್ಕೊ ತಂದಿಟ್ಕೊಬೇಕು. ಸಿಟ್ರಿಸನ್ ಇಲ್ಲಾಂದರೆ ಇನ್ನೊಂದು ಅಲರ್ಜಿ ಟ್ಯಾಬ್ಲೆಟ್ ಅಂತ ಬರುತ್ತೆ ನೋಡಿ, ತೀ ಚಿಕ್ಕದು, ಅದನ್ನಾದರೂ ತೊಗೊಂಡ್ರಾಗುತ್ತೆ. ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಲಿ ಸಿ ವೈಟ್ ಕಲರ್ ಸಿಟ್ರಿಸನ್ ಕೊಡ್ತಾರಲ್ಲ, ಅದನ್ನಾದ್ರು ತೊಗೊಂಡ್ರೆ ಆಗುತ್ತೆ. ನಮ್ಮ ಜೀವನ ಯಾರಿಗೂ ಬೇಡ ಫ್ರೆಂಡ್ಸ್. ಹೀಗೆ ಈ ಥರ ಆ್ಯಕ್ಚುಲಿ ಕೂದಲಿಗೇನು ಹಾಕ್ಕೊಳಂಗಿಲ್ಲ ನೋಡಿ, ಹೆಂಗೆ ಉದುರುತೈತೆ ಕೂದಲು. ಬಟ್ ಬೆಟರ್, ಮುಂಚೆ ಫುಲ್ಲು ಹೋಗ್ಬಿಡೋದು, ಈಗ ಬೆಟರ್, ತುಂಬ ಕಡಿಮೆ ಆಗೈತೆ ಇವಾಗ. ಹಿಂಗೆ ಬಡ್ಡೆಗೆ ಹಾಕಬೇಕು, ಹೇರ್ಗೇನು ಬೇಡ, ರೂಟ್ಸ್ಗೆ ಹಾಕ್ಕೊಂಡ್ರೆ ಸಾಕು. ಇದೊಳೆ ಅಕ್ಕಿ ತೊಳೆದು ನೀರಂಗೆ ಇದೆ ಒಳೆ ನೋಡಿ, ಬಿಳು ಬೆಳಗ್ಗೆ. ಈ ಥರ ಮಸಾಜ್ ಕೊಟ್ಟು ಒಂದು ಹತ್ತು ನಿಮಿಷ ಕಟ್ಬಿಡ್ತೀನಿ. ಈಗ ಸದ್ಯಕ್ಕೆ ತಲೆ ಬಚ್ಚಲ್ಲ, ಮೇಲ್ಗಡೆ ಎತ್ತು ಕಟ್ಬಿಡ್ತೀನಿ. ಸಾಲಿಗ್ರಾಮ ಹೋಗ್ಬೇಕಾದ್ರೆ ತಲೆ ಬಚ್ಕೋತೀನಿ, ಈಗ ಟೈಮ್ ಇಲ್ಲ. ಇನ್ನು ರಾಯರ ಫೋಟೋ ಕ್ಲೀನ್ ಮಾಡಿ, ಹೂವು ಏನೂ ಇಲ್ಲ, ತುಳಸಿ ಮಡಿಸ್ಬಿಟ್ಟು ಕಡಲೆಕಾಯಿ ಹಾರ ಮಾಡಿ ಹಾಕಿ ಒಂದು ಅರ್ಧ ಗಂಟೆ ಕೆಲಸ ಆಗ್ಬಿಡುತ್ತೆ ಫ್ರೆಂಡ್ಸ್ ನನಗಿವಾಗ. ತಿಂಡಿ ತಿನ್ನುವಷ್ಟರಲ್ಲಿ ಮೋಸ್ಟ್ಲಿ ಈಗ ಆಲ್ರೆಡಿ ಹನ್ನೊಂದು ಗಂಟೆ, ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಗುತ್ತೆ. ನಮ್ಮಮ್ಮ ಹನ್ನೊಂದು ಗಂಟೆ ಬಸ್ಗೆ ಹೋಗು ಸಾಲಿಗ್ರಾಮಕ್ಕೆ ಅಂತ ಅದೇ ನಾನು ಎಲ್ಲ ಮಾಡಿ ಹೋಗೋಷ್ಟರಲ್ಲಿ ಬಸ್ಸೇ ಹೋಗಿರ್ತದೆ ನೋಡಿ. ನಮ್ಮಮ್ಮ ಬೈಯೋದಕ್ಕೂ ನಾನು ಆಡೋದಕ್ಕೂ ಸರಿಯಾಗದೆ. ನೀರು ಹನಿತಾದೆ, ಅಯ್ಯೋ ಕೂದಲು ಬೇರೆ ಗೊತ್ತಾದಲ್ಲಪ್ಪ. ಕೂದಲು ಯಾಕೆ ಗೊತ್ತಾ ಇಷ್ಟೊಂದು ಬರ್ತದೆ, ತಲೆ ಬಚ್ತಾನೆಯಾ. ಸ್ನಾನ ಮಾಡೋದು ಒಂದು ಗಂಟೆ ನಂಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕೊಬಿಟ್ಟು ಚೆನ್ನಾಗಿ ಶಾಂಪು ಹಾಕಿ ತಿಕ್ಕಿದ್ನಲ್ಲ, ಅದಕ್ಕೆ ಕೂದಲೆಲ್ಲ ಹಂಗಂಗೆ ಬತ್ತೈತೆ. ಆ್ಯಕ್ಚುಲಿ ಒಂದು ಹತ್ತು ನಿಮಿಷ ಹಿಂಗೆ ನೀಟಾಗಿ ಮಸಾಜ್ ಕೊಟ್ಟರೆ ಒಳ್ಳೆಯದು. ಬಟ್ ನನಗೆ ಟೈಮ್ ಇಲ್ಲ. ಸೊ ಈ ಥರ ಎತ್ತು ಕಟ್ಬಿಟ್ಟು ಹೆಂಗೋ ಹುಚ್ಚಿ ಥರ ಕಾಣ್ತೀನಿ. ಅಡ್ಜಸ್ಟ್ ನಾನೇ ಅಡ್ಜಸ್ಟ್ ಮಾಡ್ಕೊತೀನಿ, ನೀವು ನೋಡೋರು ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಇವನ್ನ ಇಲ್ಲೇ ಇಟ್ಟಿರ್ತೀನಿ. ಸೊ ನೋಡಿ ಒಂದಿಷ್ಟು ಕೂದಲು ಬಂದೈತೆ ಅಷ್ಟೆ. ಅದು ಬಾಚಿದ್ರೆ ಇನ್ನೊಂದು ಸ್ವಲ್ಪ ಬರುತ್ತೆ ಅಷ್ಟೆ. ಸೊ ಈಗ ಬನ್ನಿ ಬೇಗ ಬೇಗ ಪಟ ಪಟ್ ಅಂತ ಹೇಳಿ ಕಡಲೆಕಾಯಿ ಹಾರ ಮಾಡಿ ರಾಯರಿಗೆ ಪೂಜೆ ಮಾಡಿ ಸೊ ಸಾಲಿಗ್ರಾಮ ಹೋಗಿ ಕೆಲಸಗಳೆಲ್ಲ ಮುಗಿಸ್ಕೊಂಬರೋಣ.
ಫೈನಲಿ ಹನ್ನೆರಡು ಗಂಟೆ ಆರು ನಿಮಿಷ ಆಗಿದೆ. ಸಿಂಪಲಾಗಿ ನೋಡಿ ರಾಯರ ಪೂಜೆ ನಡೀತು. ಅರ್ಧ ಗಂಟೆ ಒಂದು ಇಪ್ಪತ್ತು ನಿಮಿಷನೇ ಕೂತಿದ್ದೀನಿ. ಆ ಕಡಲೆಕಾಯಿ ಹಾರ ಮಾಡೋಕ್ಕೆ ಸಣ್ಣದು ಸೂಜಿ ಸಿಗ್ದೇ ತುಂಬ ಪರದಾಡ್ಬಿಟ್ಟೆ. ಏನೇನೋ ಮಾಡಿ ಟೈಮ್ ಆಗೋಯಿತು ಅದು ಕಡಲೆಕಾಯಿ ಹಾರ ಮಾಡೋಕ್ಕೆ. ನೋಡೋಣ ರಾಯರನ್ನ ಏನಾದರೂ ಒಂದು ಹೂ ಕೇಳೋಣ ಅಂತ ಕೇಳಿದೆ. ನನಗೆ ಯಾವಾಗಲೂ ನಾನು ಕೇಳಿರಲಿಲ್ಲ, ಬಟ್ ಅದು ನಾನು ಮಡ್ಸಿರೋದೇ ಅಷ್ಟು ಹೂವು, ಅದರಲ್ಲೇ ಯಾವುದಾದ್ರೂ ಒಂದು ಕೊಡಿ ಅಂತ ಕೇಳಿದೆ. ಏನೋ ಕೊಡಲಿಲ್ಲ, ಪರವಾಗಿಲ್ಲ. ಎಷ್ಟು ಪರೀಕ್ಷೆ ಮಾಡ್ತಾರೆ, ಪರೀಕ್ಷೆ ಮಾಡಲಿ, ಕಾಯೋಣ. ಅಯ್ಯೋ ಇಷ್ಟೇ ಕಷ್ಟ ಅನುಭವಿಸಿದ್ದೀನಂತೆ ಗಂಡನ ಕಳ್ಕೊಂಡು, ಇನ್ಯಾವ ಥರದ ಕಷ್ಟಗಳು ಬರಬಹುದು, ಎದುರಿಸೋಣ. ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಅಂದ್ಕೊಂಡು ಇವಾಗ ಪೂಜೆ ಮುಗಿಸಿದ್ದೀನಿ. ಸೊ ಇವಾಗ ಟಿಫನ್ ತಿನ್ನಬೇಕು ನಾನು.
ಹೇಗಿದೆ ಅಮ್ಮ ಬತ್ತು ಗದ್ದೆ ತಕ್ಕೆ ಊಟ ಅಡಿಗೆ ಕೊಟ್ಟೆ. ನಮ್ಮಮ್ಮ ಅಲ್ಲಿ ಹೋಯ್ತಾ ಇದೆ, ವೀಡಿಯೋದಲ್ಲಿ ಕಾಣಲ್ಲ, ಅಲ್ಲಿ ಫುಲ್ ಕೆಳಗಡೆ ಹೋಯ್ತೈತೆ. ಇಲ್ವಾ? ಸರಿ ಬಿಡು, ಆಟೋ ಹೋಗೋದಂತಿಲ್ವಂತೆ. ಏನೂ ಇಲ್ಲ ಅಂದ್ಬಿಟ್ಟು ಆಮೇಲಿಂದ ಹೋಗೋಣ ಮೂರು ಗಂಟೆ ಬಸ್ಗೆ ಅಂದ್ಕೊಂಡೆ. ಯಾವುದೋ ಆಟೋ ಹೋಯ್ತೈತೆ ತಾಳಿ ಅಂತ ನೋಡ್ತೀನಿ ಅಂತು. ಆಟೋದವ್ರು ಹೋಗ್ಯವ್ರೆ, ನಿಲ್ಲಿಸಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತಿನ ಮತ್ತೆ ವಾಪಸ್ ಮನೆ ಒಳಗಡೆ ಹೋಗ್ತಾಯಿದ್ದೀನಿ. ಮೂರು ಗಂಟೆ ಬಸ್ಗೆ ಹೋಗಿ ಬರಬೇಕು, ಸ್ವಲ್ಪ ಕೆಲಸ ಐತೆ. ಹೇಳಿದ್ನಲ್ವ ಬೆಳಗ್ಗೆ ಅಮ್ಮಂಗೇನೋ ಚೀಟಿಗೆ ದುಡ್ಡು ಬೇಕಂತೆ ಅಂತ ತರಬೇಕು ಬ್ಯಾಂಕ್ ಎ ಟಿ ಎಮ್ಗೆ ಹೋಗಿ. ಸೊ ನಂದು ಎ ಟಿ ಎಮ್ ಬೇರೆ ಇದಾಗ್ಬಿಟ್ಟಿದೆ, ಏನು ಡೆಡ್ ಬ್ಲಾಕ್ ಆಗಿಬಿಟ್ಟಿದೆ, ಅದನ್ನು ರಿನಿವಲ್ ಮಾಡಿಸ್ಬೇಕು. ಬಟ್ ನನ್ನ ಕೆಲಸ ಆಗಲ್ಲ, ಟೈಮ್ ಆಗುತ್ತೆ. ಅಮ್ಮಂಗೆ ಚೀಟಿ ಅಂತೂ ದುಡ್ಡಂತೂ ಎತ್ಕೊಂಬರ್ಬೇಕು ಅಮ್ಮನ ಅಕೌಂಟಿಂದ. ಮನೆಗೆ ಬಂದೆ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು, ಈಗ ಒಂದೂವರೆ ಒಂದೆರಡು ಗಂಟೆ ತನಕ ಮಲ್ಕೊಂಡು ಆಮೇಲೆ ಮೂರು ಗಂಟೆ ಮೇಲೆ ಹೋಗ್ತೀನಿ.
ಮೂರು ಗಂಟೆ ಇವಾಗ ಹೋಗ್ತಾ ಇದ್ದೀನಿ. ನಮ್ಮೂರಿಂದ ಹೋಗಿದ್ದೆ ಅದು ಮೇಲ್ಗಡೆ ಪಕ್ಕದೂರು ಹೋಗಿದ್ದೆ. ಯಾಕಪ್ಪ ಜಪ್ಪ?
ಇಲ್ಲೇ ಬಂದಿದ್ದೆ ಕಣವ.
ಹಾಂ, ಸಾಲಿರಾಮ್ಗೆ ಇವಾಗ ಅಲ್ಲಿಂದ ಕೆಳಗಡೆ ಬರಬೇಕು. ನಮ್ಮಮ್ಮ ನೋಡಿ ಊಟ ತಗೊಂಡೋಗಿತ್ತಲ್ಲ, ಬರ್ತದೆ ಬೀದಿಲೂ ಬಿಡ್ಬೇಡ ನೀನು ಅಂತ ಅದೇ ಫೋನ್ ನಿನ್ನನ್ನೇ ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಊಟ ತಗೊಂಡೋಗಿತ್ತು ಗದೆ ತಕ್ಕೆ. ಅಮ್ಮ ಹೋಗ್ಲೇಬೇಕಾ?
ಚೀಟಿಗೆ ದುಡ್ಡು ಕೊಡು ಸಂಬಳ.
ಅಮ್ಮನಂತವ ಅದ ಇಲ್ಲೇ ತಗೋ, ಹೆಬ್ಬೆಟ್ಟು ಕೊಟ್ಬಿಟ್ಟು.
ಇಲ್ಲಿ ಬರೋಕಿಲ್ಲ ಅದೇ ಅನ್ಕಂಡು.
ಇಲ್ಲಿ ಬರೋದಿಲ್ವಾ? ಸರಿ ಬಿಡು. ಮನೆಗೆ ಹೋಯ್ತಾ ಇದೆ, ನಾನು ಸಾಲಿಗ್ರಾಮಕ್ಕೆ ಹೋಯ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬರೋದಿಲ್ವಂತೆ, ಹೆಬ್ಬೆಟ್ಟು ಕೊಟ್ಬಿಟ್ಟು ತಗೊಳಕ್ಕೆ. ಅದು ಕರ್ನಾಟಕ ಬ್ಯಾಂಕ್ದು ಅಮ್ಮಂದು. ಹಾಗಾಗಿ ಬನ್ನಿ ಇವಾಗ ಬಸ್ಗೆ ಹೋಗೋಣ, ತಗೊಬರೋಣ ಬೇಗ. ಏನೋ ಮುಗೀತು. ಇವಾಗ ನೆಕ್ಸ್ಟ್ ಬ್ಯಾಂಕ್ಗೆ ಹೋಗ್ತಾ ಇದ್ದೀನಿ. ಇವಾಗ ಎಸ್ ಬಿ ಐ ನಮ್ಮ ಮೈಸೂರಿನ ಬ್ಯಾಂಕ್ಗೆ ಹೋಗ್ತಾ ಇದ್ದೀನಿ. ಬ್ಯಾಂಕ್ ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಪಟ ಪಟ ಅಂತ ನಾಲ್ಕೂವರೆಗೆ ಬಸ್ ಇದೆ, ಮತ್ತೆ ನಾಲ್ಕೂವರೆ ಬಸ್ ಹತ್ಕೊಂಡು ಹೋಗೋಣ ಬನ್ನಿ. ಕೆಲಸನೂ ಮುಗೀತು. ಏನು ಗೊತ್ತಾ, ಬ್ಯಾಂಕಲ್ಲಿ ಒಂದು ಒಂದು ಟ್ವೆಂಟಿ ಸೆಕೆಂಡ್ಸ್ ವೀಡಿಯೋ ಮಾಡಿದೆ, ಏನಿಲ್ಲ. ನಾನು ಕಾಲೇಜ್ ಟೈಮಲ್ಲಿ ಬಂದಿದ್ದಾಗ ಈ ಥರ ಇರಲಿಲ್ಲ. ಅಂದರೆ ಟೇಬಲ್ಸ್ ಆಗಲಿ ಅವ್ರದ್ದು ಕೂತ್ಕೊಳ್ಳೋದಾಗಲಿ ಎಲ್ಲ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಕ್ಯಾಶ್ ಕೌಂಟ್ರೆಲ್ಲ. ಸೊ ಕಾಲೇಜ್ ಟೈಮಲ್ಲಿ ಬಂದಿದ್ದು ತುಂಬ ವರ್ಷ ಆಗಿತ್ತು ಬ್ಯಾಂಕಿಗೆ ಅಂತ ಹೇಳಿದೆ ಅಷ್ಟೇ. ಅಲ್ಲಿ ಏನು ಹಾಕಿದ ಅಷ್ಟೇ ನಾನು ವೀಡಿಯೋ ಮಾಡಿದ್ದೀನಿ, ಏನೂ ವೀಡಿಯೋ ಮಾಡಿಲ್ಲ, ನಂದು ಅಷ್ಟೇ ಮಾಡ್ಕೊಂಡಿದ್ದು. ಅಲ್ಲಿ ಏನು ಹಾಕಿದ್ದಾರೆ ಅಂದರೆ ಒಂದು ಬ್ಯಾಕ್ ಕ್ಯಾಮ್ರಾದಿಂದ ಮಾಡಿದ್ದೆ, ಫುಲ್ ಒಂಥರ ಸುಮ್ಮನೆ ಹಾಗೆ ಆಚೆ ಕಡೆಯಿಂದ ತೋರಿಸೋ ಥರ. ಅಲ್ಲಿ ಏನು ಹಾಕಿದ್ರು ಗೊತ್ತಾ, section I P S I P S ನಾನ್ನೂರ ನಲ್ವತ್ತೊಂದು ಮತ್ತು ನಾನ್ನೂರ ನಲ್ವತ್ತೊಂಬತ್ತರ ಪ್ರಕಾರ ಬ್ಯಾಂಕಲ್ಲಿ ವೀಡಿಯೋ ಮಾಡೋ ಹಾಗಿಲ್ವಂತೆ, ಫೋಟೋ ತೆಗಿಯಂಗಿಲ್ವಂತೆ, ತೆಗೆದ್ರೆ ತೆಗೆದ್ರೆ ಅಪರಾಧ ಅಂತೆ ಫ್ರೆಂಡ್ಸ್. ಅದಕ್ಕೆ ನಾನು ಹಾಕಿ ಅಂದರೆ ಏನೊಂದು twenty to thirty seconds video ಮಾಡಿದ್ದೀನಿ, ಅದನ್ನು ಹಾಕ್ತಾ ಇಲ್ಲ ನಾನು. ಯಾಕೆ ಬೇಕು ನಮ್ಮ ಬ್ಯಾಂಕ್ ವೀಡಿಯೋ ಹಾಕಿದಿ ಅಂತ ಬಂದು ಎಳಗಿಳ್ಕೊಂಡು ಹೋಗ್ಬಿಟ್ರು ಕಷ್ಟ. ಆಮೇಲಿಂದ ಅದೇನೋ ಹೇಳ್ತಾರಲ್ಲ, ಮುಟ್ಲಿಲ್ಲ ಮುರಿಲಿಲ್ಲ ಕಣ್ಣು ಬಂದು ಹೊಡಿತು ಅಂತ. ಹಂಗೆ ಆಮೇಲಿಂದ ನಾನೇನೋ ಮಾಡೋಕೆ ಹೋಗಿ ಏನೋ ಆಗಿ ಅಂದ್ರೆ ನನ್ನ ಗ್ರಾಚಾರ ಬೇರೆ ಸರಿ ಇಲ್ಲ. ನಾನು ಅದನ್ನ ನೋಡ್ಬಿಟ್ಟು ಶಾಕ್ ಆಗೋದೆ, ಬೇಡ ಕಣಪ್ಪ ಟ್ವೆಂಟಿ ಸೆಕೆಂಡ್ಸ್ ಹಾಕಿದ್ರು ತಪ್ಪೇ, ಇಪ್ಪತ್ತು ನಿಮಿಷ ಹಾಕಿದ್ರು ತಪ್ಪೇ ಅಂತ ಹೇಳಿ. ಸೊ ಆ ವಿಡಿಯೋನ ತೆಗ್ದಾಕ್ತೀನಿ ಅಷ್ಟೇ. ಸೊ ಬ್ಯಾಂಕ್ದು ಕೆಲಸ ಮುಗೀತು, ಅಮ್ಮಂಗೆ ಚೀಟಿನೂ ಎತ್ಕೊಂಡಾಯಿತು. ಇವಾಗ ಬಸ್ ಇದೆ. ಸೊ ನಾನು ಸಾಲಿಗ್ರಾಮಕ್ಕೆ ಬಂದಮೇಲೆ ಹಾಗೆ ಹೋದರೆ ನನಗೆ ಅವಮಾನ, ನನ್ನ ಹೊಟ್ಟೆಗೆ ಏನಾದ್ರು ತಿನ್ನಲೇಬೇಕು ವೆಜ್ಜಲ್ಲಿ. ಸೊ ಬನ್ನಿ ಏನಾದ್ರು ತಿನ್ಕೊಂಡು ಕೃತುಗೂ ಏನಾದರೂ ತೊಗೊಂಡು ಹೋಗೋಣ ಇವಾಗ ಮನೆಗೆ. ಶಾಪಲ್ಲಿದೆ ಒಂದು ಸ್ವಲ್ಪ ಗಲೀಜಾಗೈತೆ, ಅಡ್ಜಸ್ಟ್ ಮಾಡ್ಕೋಬೇಕು. ರೆಸ್ಟ್ ರೂಮ್ ಅಂತ ಇರುತ್ತಲ್ಲ, ಅಲ್ಲಿಗೆ ಬಂದೆ. ಹಾಗೆ ಯಾಕೋ ಡೈಲಿ ಬಂದಾಗೆಲ್ಲ ಗೋಬಿ ತಿಂತಿದ್ದೆ, ನೂಡಲ್ಸ್ ತಿನ್ನೋಕೆ ಆಸೆ ಆಗೈತೆ. ಬಟ್ ಬಸ್ ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಬಂದ್ಬಿಡುತ್ತೆ. ನಾವು ನೂಡಲ್ಸ್ ತಿನ್ನೋಕೆ ಹೋದ್ರೆ ಈ ಕಡೆಗೆ ಬಸ್ ಹೋದರೆ ನಾನು ಆಮೇಲೆ ಒಬ್ಬಳೇ ಕಾಯ್ಕೊಂಡು ಕೂತ್ಕೋಬೇಕು. ಇನ್ನು ರಾತ್ರಿ ಎಂಟು ಗಂಟೆಗೆ ಬಸ್ಸು, ಆಟೋಗಳು ಆರೂವರೆ ಏಳು ಗಂಟೆಯಿಂದನೇ ಹೋಗಲ್ಲ. ಅಯ್ಯೋ ಅದಕ್ಕೆ ಬೇಡ, ಇನ್ನೊಂದ್ಸಲ ನೂಡಲ್ಸ್ ತಿಂದರೂ ಆಗುತ್ತೆ, ಅಥವಾ ಅಪ್ಪಾಜಿಗೆ ಹೇಳಿದ್ರು ತೊಗೊಬರುತ್ತೆ ಅಂತೇಳಿ ನಾನು ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಸೊ ಕೃತುಗೆ ಲಾಲಿಪಾಪು, ಚಿಪ್ಸು ಮತ್ತು ಜೆಮ್ಸ್ಗಳು ತೊಗೊಂಡಿದ್ದೀನಿ. ಮನೇಲಿ ಬಿಸ್ಕೆಟ್ ಇತ್ತು, ತೊಗೊಳ್ಳಿಲ್ಲ. ಬರೀ ಕೈಲಿ ಹೋಗೋಕ್ಕಾಗಲ್ಲ, ನಾನು ನೋಡ್ತಿರ್ತಾಳೆ. ಯಾಕಂದ್ರೆ ನಾನು ಹೋಗೋಷ್ಟ್ರಲ್ಲಿ ಏನಾರು ಅವಳು ಬಂದಿದ್ದರೆ ಏನು ತಂದಿದ್ಯಮ್ಮ ಅಂತ ಹೇಳಿ ಕೈನೇ ನೋಡ್ತಿರ್ತಾಳೆ, ಅದಕ್ಕೋಸ್ಕರ ಅವಳು ತೊಗೊಂಡೆ. ನಾನು ಐಸ್ ಕ್ರೀಮ್ ತಿಂದು ತುಂಬ ದಿನ ಆಗೋಗಿತ್ತು, ಗಂಟ್ಲದ್ದು ಬೇರೆ ಪ್ರಾಬ್ಲಮ್ ಆಗಿದ್ದಲ್ವ, ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸೇ ಆಗಿದೆ ಐಸ್ ಕ್ರೀಮ್ ತಿಂದು. ಸೊ ಅದಕ್ಕೆ ಐಸ್ ಕ್ರೀಮ್ ತಿನ್ನೋಣ ಅಂತೇಳಿ ತೊಗೊಂಡಿದ್ದೀನಿ.
ನಾನು
ಪೂಜೆ ಆಯಿತು. ನಿಮಗೆ ಬೆಳಗ್ಗೆ ನಾನು ಹೇಳಿದ್ದೀನಿ ಹೂ ಕೇಳಿದೆ ರಾಯರನ್ನ ಕೇ ಕೊಡಲಿಲ್ಲ ಅಂತ ಹೇಳಿ. ಹಾಗೆ ಲಾಸ್ಟಲ್ಲಿ ಒಂದು ಅಂದ್ಕೊಂಡೆ, ಇವಾಗಂತೂ ಕೊಡಲಿಲ್ಲ, ಅಷ್ಟಿಷ್ಟು ನಾನು ಈವ್ನಿಂಗ್ ಮತ್ತೆ ಪೂಜೆ ಮಾಡೋಕ್ಕೆ ಬರ್ತೀನಲ್ಲ ಅಷ್ಟರಲ್ಲಾದ್ರೂ ಹೂ ಕೊಡಿ ಅಂತ ಹೇಳಿ. ಅಂದರೆ ನಾನು ಯಾವುದೇ ರೀತಿಯಾದ ವಿಚಾರಗಳ ಬಗ್ಗೆ ಕೇಳಿರಲಿಲ್ಲ. ಏನೇ ಕಷ್ಟ ಬಂದ್ರೂ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ, ನಿಮ್ಮ ಇರುವಿಕೆ ಇದೆ ನಿಜ ಸತ್ಯ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಹೂ ಕೊಡಿ ಅಂತ ಕೇಳಿದೆ. ಫಸ್ಟು ನಾನು ಕೇಳಿದ್ದು ಇದೇ ಫೋರ್ತಲ್ಲಿ ಯಾವುದಾದ್ರೂ ನನಗೊಂದು ಬೇಕು ಅಂತ. ಲಾಸ್ಟಲ್ಲಿ ಹೂವು ಆಗಲಿಲ್ವಲ್ಲ, ಆಗ ಪರವಾಗಿಲ್ಲ, ಇಷ್ಟು ದೇವ್ರ ಫೋಟೋದಲ್ಲಿ ಯಾವುದೇ ಒಂದು ಹೂವು ಬಿದ್ರೂ, ಅಂದರೆ ತುಳಸಿ ದಳ ಬಿದ್ರೂ ನಿಮ್ಮ ಇರುವಿಕೆ ಇದೆ ಅಂತ ಹೇಳಿ ನನ್ನ ಜೊತೆ ಇರ್ತೀರಾ ಎಷ್ಟೇ ಕಷ್ಟ ಆದ್ರೂ ಅಂತ ಅಂದ್ಕೊಂಡಿದ್ದೆ. ನಾನು ಸಂಜೆ ಬರೋಷ್ಟ್ರಲ್ಲಿ ನೀವು ಕೊಟ್ಟೆ ಕೊಡ್ತೀರಾ ಅಂತ ಹೇಳಿ ಬಂದಿದ್ದೆ. ನಾನು ಫುಲ್ಲು ಎಲ್ಲ ಹೊತ್ಕೊಂಡೆಲ್ಲ ಎಲ್ಲ ಕೇಳಿದೆ, ಬಟ್ ಹೂವು ಕೊಟ್ಟಿರಲಿಲ್ಲ. ಸೊ ಇವಾಗ ನಾನು ಬಂದೆ, ಟೈಮ್ ಬಂದು ಆಲ್ರೆಡಿ ಆರು ನಲ್ವತ್ತೆಂಟು, ನಂದು ಪೂಜೆ ಮುಗೀತು. ಒಂದು ಏಳೆಂಟು ನಿಮಿಷ ಪೂಜೆ ಅಂದ್ಕೊಳ್ಳಿ ಅಷ್ಟೇನೆ. ಸೊ ಇವಾಗ ಪೂಜೆಗೆ ಅಂತ ಸ್ಕ್ರೀನ್ ತೆಗ್ದ್ಬಿಟ್ಟು ಬಂದಲ್ವ, ಅವಾಗ ನೋಡಿದ್ರೆ ಒಂದು ಮಿರಾಕಲ್ ನಡೆದಿದೆ. ಏನು ಅಂತ ಹೇಳಿದ್ರೆ ಹತ್ತಿರದಿಂದ ತೋರಿಸ್ತೀನಿ ನಿಮಗೆ ನೋಡಿ. ಆ ಕಡೆ ತುಳಸಿ ಎಲೆ, ಹಾಗೆ ಈ ಕಡೆ ತುಳಸಿ ಎಲೆ ಇಟ್ಟು ಮಧ್ಯೆ ಬೆಡ್ತಾರೆ ಹೂವು ಇಟ್ಟಿದ್ದೆ. ಸೊ ಇಲ್ಲಿ ಕಡಲೆಕಾಯಿ ಹಾರ ಹಾಕಿದ್ದೆ ಒಂದು, ಅದು ಫುಲ್ಲು ಓಪನ್ ಆಗಿತ್ತು, ಇದು ಈ ರೀತಿ ಓಪನ್ ಆಗಿತ್ತು ಅಂತ ಹೇಳಿ ಅದನ್ನು ಏನು ಪೋಣಿಸಿದ್ದು ಕಟ್ಟಾಗಿ ಕೆಳಗಡೆ ಬಿದ್ದೋಯ್ತು ಅಂತ ಹೇಳಿ ಅದನ್ನು ಇಲ್ಲಿ ಮೇಲ್ಗಡೆ ಇಟ್ಟಿದ್ದೆ. ಅಂದರೆ ಒಟ್ಟಿಗೆ ನಲ್ವತ್ತೆಂಟು ಕಡಲೆಕಾಳನ್ನ ಪೋಣಿಸಿ ಹಾರ ಮಾಡಿದ್ದು. ಅದು ಹಾಕಬೇಕಾದ್ರೆ ಅದು ಫುಲ್ ಓಪನ್ ಆಗಿತ್ತು, ಕೆಳಗಡೆ ಬಿದ್ದೋಯ್ತು. ಅದನ್ನು ಇಲ್ಲಿ ಮೇಲ್ಗಡೆ ಇಟ್ಟಿದ್ದೆ, ಅಂದರೆ ದೇ ರಾಯರಿಗೆ ಅರ್ಪಣೆ ಆಗಲಿ ಅಂತ ಹೇಳಿ. ಸೊ ಇಲ್ಲಿ ಮಡಿಸಿದ್ದು ತುಳಸಿ ದಳ ಬಂದು ಇಲ್ಲಿ ಕೆಳಗಡೆ ಬಿದ್ದಿದೆ. ಸೊ ತುಂಬ ಚೆನ್ನಾಗಿ ಗ್ರಿಪ್ ಇದೆ ನೋಡಿ, ಇಲ್ಲಿ ಹೇಗೆ ಮಡಿಸಿದ್ದೀನಿ ಅದೇ ರೀತಿ ಇಲ್ಲಿ ಮಡಿಸಿದ್ದು. ಸೊ ಇಲ್ಲಿ ಮಡಿಸಿದ್ದೆ ನಾನು, ತುಂಬ ಚೆನ್ನಾಗಿ ಗ್ರಿಪ್ ಇತ್ತು. ಅದು ಹೇಗೆ ಬಿದ್ದಿದೆ ಅಂತ ಗೊತ್ತಿಲ್ಲ, ಇಲ್ಲಿ ಬಂದು ಬಿದ್ದಿದೆ. ಇಲ್ಲಿ ಎರಡು ತುಳಸಿ ಎಲೆ ಇದೆ. ಸೊ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಇದೊಂದು ಮತ್ತು ಇದೊಂದು, ಎರಡು ತುಳಸಿ ಎಲೆ ಇದೆ. ನನಗಂತೂ ತುಂಬ ಖುಷಿಯಾಯಿತು. ಸೊ ರಾಯರು ಹೇಳಿದ್ದಾರೆ ನಿಂಗೆ ಏನೇ ಕಷ್ಟ ಆದರೂ ನಿನ್ನ ಜೊತೆ ನಾನು ಇರ್ತೀನಿ ಅಂತ ಹೇಳಿ. ಸೊ ನನಗಂತೂ ನಿಜವಾಗ್ಲೂ ನಿಜವಾಗ್ಲೂ ತುಂಬ ಖುಷಿಯಾಯಿತು. ತೌಸಂಡ್ ಪರ್ಸೆಂಟ್ ಅಲ್ಲ, ಲಕ್ಷ ಪರ್ಸೆಂಟ್ ನಿಜವಾಗ್ಲೂ ರಾಯರಿದ್ದಾರೆ. ಸೊ ನೀವು ಕೂಡ ಕೇಳಿ ನಿಮ್ಗಾಗುತ್ತೆ. ನಾನು ಅಂದ್ಕೊಂಡೆ ನಾನು ಸಂಜೆ ಅಷ್ಟರಲ್ಲಿ ನಾನು ಪೂಜೆ ಮಾಡೋಷ್ಟ್ರಲ್ಲಾದರೂ ನೀವು ಹೂ ಪ್ರಸಾದ ಕೊಡಲೇಬೇಕು ನನಗೆ ಅಂತ ಹೇಳಿ ಖಂಡಿತವಾಗ್ಲೂ ಕೊಟ್ಟಿದ್ದಾರೆ. Thank you ರಾಯರೇ, thank you, thank you so much ರಾಯರೇ. ಸೊ ಈಗ ಪೂಜೆ ಮುಗೀತು. ಇವಾಗ ಕಡಲೆಕಾಳು ಹಾರನ ತೆಗೆದು ಹಸುಗೆ ಕೊಡೋಣ ಬನ್ನಿ. ಚಿಕ್ಕದ ಕರು ಇತ್ತು, ಕರುಗೆ ಕೊಡೋಣ ಅಂತ ಬಂದಿದ್ದೀನಿ. ಕಡಲೆಕಾಳು ತಿಂತದ ಅಂತ ಡೌಟ್, ಹೆದರ್ಕೋತಾ ಇದೆ ಫ್ರೆಂಡ್ಸ್. ಇಟ್ಬಿಡ್ತೀನಿ, ತಿನ್ನಲಿ. ಇಲ್ಲಿ ಇಡ್ತೀನಿ ಕೆಳಗಡೆ ಎಲ್ಲನೂ. ಇಲ್ಲಿ ಕೈಲಿದೆ, ದಾರದಿಂದ ತೆಗೆದು ತೆಗೆದು ಇಡ್ತೀನಿ ನೀಟಾಗಿ, ದಾರ ತಿಂದ್ಬಿಡುತ್ತೆ ಅಂತೇಳಿ ಅಷ್ಟೇನೆ. ಕೈ ನೆಕ್ಕಕ್ಕೆ ಬತ್ತೈತೆ. ಇದೊಂದು ವೈಟ್ ಕಲರ್ ಕರ.
ಏನಕ್ಕೆ ಬರ್ತದೆ ಫ್ರೆಂಡ್ಸ್ ಇದು? ಅಲ್ಲಿ ಕಡಲೆಕಾಳು ಇಟ್ಟಿದ್ದೀನಿ, ಒಂದೇ ಒಂದು ತಿಂತು ಕೈಯಿಂದವ. ಅಲ್ಲಿ ಇಟ್ಟಿದ್ದೀನಿ. ಮೋಸ್ಟ್ಲಿ ನಾನು ಹೋದ್ಮೇಲೆ ತಿನ್ನುತ್ತೇನೋ, ನಾನು ಹೋಗ್ತೀನಿ ಇವಾಗ, ಅದು ನಿಧಾನಕ್ಕೆ ತಿನ್ನಲಿ. ಇಲ್ಲೇ ತುಂಬ ಹಸುಗಳಿದ್ದಾವೆ, ಬಟ್ ಅದು ಚಿಕ್ಕ ಹಸು ಅಲ್ವಾ, ಅದಕ್ಕೋಸ್ಕರ ಚಿಕ್ಕ ಹಸು ಕೊಡೋಣ ಅಂತ ಹೇಳಿ ಬಂದಿದ್ದು ನಾನು. ನೋಡಿ ಅಣಬೆದು ಗೊಜ್ಜು ರೆಡಿ ಆಗ್ತಾ ಇದೆ, ಫ್ರೈ. ಸೊ ಹಾಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕರಿಬೇವು, ಉಪ್ಪು, ಖಾರದ ಪುಡಿ ಹಾಕಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ. ಸೊ ಇಷ್ಟೇ ಹಾಕಿರೋದು. ಇವಾಗ ಹಾಕ್ತೆ ಅಣಬೆನ ಒಂದು ಹತ್ತು ನಿಮಿಷ ಬೇಯಿಸಬೇಕು ಇದನ್ನು. ಅಣಬೆ ಗೊಜ್ಜು ರೆಡಿ ಆಗುತ್ತೆ. ಗೊಜ್ಜು ಏನೂ ಇಲ್ಲ, ಫುಲ್ಲು ಡ್ರೈ ಮಾಡ್ತೀನಿ. ಏನಮ್ಮ ಜೋಳ ಏನು ಮಾಡಬೇಕು?
ಇದು ಹುರಿದ್ಬಿಟ್ಟು ಖಾರ ಪುಡಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕೆಚ್ಚುಟ್ಟಿದ ಖಾರ ಪುಡಿ ಹಾಕೊಂಡು ಉಪ್ಪು ಹಾಕೊಂಡು ಈರುಳ್ಳಿ ಕೆಚ್ಚಿಟ್ಟು ಹಸಿ ಉಪ್ಪಿನ ಪುಡಿ ಹಾಕೊಬಿಟ್ಟು ಹಸಿ ಕಡಲೆ ಬೀಜ ಹಾಕೊಬಿಟ್ಟು ಆಮೇಲಿಂದ ಕ್ಯಾರೆಟ್ ಹಸಿ ಸಣ್ಣ ಸಣ್ಣಕ್ಕೆ ನಾ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ರುಬ್ಕೊಂಡು ಹಾಕಿ ಜೀರಿಗೆ ಹಾಕಿ ಚೆನ್ನಾಗಿ ಮಾಡಿ ಹಸಿ ಮೊಸರು ಇಟ್ಕೊಂಡು ಮೆಣಸಿನ್ಕಾಯಿ ಹಾಕಿ ಎಲ್ಲ ಮೆಣಸಿನ್ಕಾಯಿ ಕೆಚ್ಚಿ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಇರ್ತದ ತೆಗ್ದಾಕು ತಿನ್ನೋನಾಗ.
ಹಾಂ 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 ಹ್ಞೂ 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 ಹ್ಞೂ
ಆಮೇಲಿಂದ ನಾವು ಕೊತ್ತಕ್ಕೆ ಆಲೂಗಡ್ಡೆ ಹಾಕು ಕುಯ್ಬಿಟ್ಟು.
ಏನಾಯ್ತದೆ ಅದು? ಆ ಗೊಜ್ಜು ಹೆಸ್ರು ಗೊತ್ತಾ ನಿಂಗೆ?
ಹ್ಞೂ
ಏನು? ಏ ಹೊಲೆ ಬಡ್ಡಿದೆ ಮಾಡ್ತೀನಿ ಹೋಗು, ಹುರಿತೀನಿ.
ಹಂಗೆ ಮಾಡು.
ಹೆಂಗೆ ಹುರಿಯೋದು ಕೇಳು ಅಜ್ಜಿ, ಹರಲೆ ಮೇಲೆ ಹುರಿಯೋದ ಏನು ಹೆಂಗೆ ಅಂತ. ನೋಡಿ ಕೃತನ ಮಾತು ಕೇಳಿಸ್ಕೊಂಡ್ರಲ್ವ, ಹಿಂಗೆ ಏನೇನಾದರೂ ಮಾತಾಡ್ತಿರ್ತಾಳೆ. ಇದೊಂದು ಹತ್ತು ನಿಮಿಷ ರೆಡಿ ಆಗಿಬಿಡುತ್ತೆ. ಊಟ ಮಾಡಬೇಕು, ನಂಗೆ ಹಸ್ವು ಆಗ್ತಾಯಿದೆ. ಸಾಲಿಗ್ರಾಮದಿಂದ ಬಂದಮೇಲೆ ಊಟನೇ ಮಾಡಲಿಲ್ಲ, ಯಾಕಂದರೆ ಹನ್ನೆರಡು ಗಂಟೆ ಆಗಿತ್ತಲ್ವ, ಹನ್ನೆರಡುವರೆ ಆಗಿತ್ತಲ್ವ ಬೆಳಗ್ಗೆ ತಿಂಡಿ ತಿಂದಾಗ. ಹೊಟ್ಟೆ ಹಸ್ವು ಆಗ್ತಾಯಿದೆ ಫ್ರೆಂಡ್ಸ್. ಊಟ ಮಾಡಿಬಿಟ್ಟು ಮಧ್ಯಾಹ್ನನೂ ಮಲಗೇ ಇಲ್ಲ ಇವತ್ತು. ಬೆಳಗ್ಗೆ ಬೇಗ ಎದ್ದಿದ್ದೆ, ಮಲ್ಕೋಬೇಕು ಬೇಗ ಬೇಗ ಊಟ ಮುಗಿಸ್ಕೊಂಡು. ಜೋಳ ಬೇಕಂತೆ ಕೃತುಗೆ, ಜೋಳ ಹುರಿದು ಕೊಡಬೇಕು.
ಗಂಟೆ ಮೂರು ನಿಮಿಷ ಆಗಿದೆ ಫ್ರೆಂಡ್ಸ್. ಓ ಕೃತು ಬಂದ್ಲು. ಡೋರ್ ಕ್ಲೋಸ್ ಮಾಡೋ ಕೃತು. ಟಿ ವಿ ಇಷ್ಟೇ ಕೃತು, ಲಾಸ್ಟ್ ಮುಗ್ದದು. ಫ್ರಿಡ್ಜಲ್ಲಿ ಜೋಳ ಇಲ್ವಾ ಒಣಗಿರೋವು? ನಾಳೆ ಕುರ್ಕೋಬೋದಲ್ಲ ಡೈಲಿ ಒಂದೊಂದು. ಹಾಯ್ ಮಾಡು ಎಲ್ರಿಗೂ. ಊಟ ಆಯ್ತಾನು?
ಪಪ್ಪಾಯ್ತಾ?
ಊಟ ಆಯ್ತಾ ಫ್ರೆಂಡ್ಸ್?
ಪಪ್ಪಾಯ್ತಾ?
ಹಂಗ ಎಲ್ಲ ಮಾಡ್ತಾರಾ? ಬ್ಯಾಡ್ ಬೇಬಿ ಅಂತಾರೆ ಕಮೆಂಟಲ್ಲಿ, ಗುಡ್ ಬೇಬಿ ಅನ್ನಲ್ಲ. ಊಟ ಆಯ್ತಾ ಫ್ರೆಂಡ್ಸ್ ಅನ್ನು?
ಊಟ ಆಯ್ತಾ ಫ್ರೆಂಡ್?
ಸೊ ಹಾಂ, ಊಟ ಮಾಡಿ ಜೋಳ ತಿಂತಾ ಇದ್ದೀನಿ. ಕೃತುಂಗೆ ಅಂತ ಹುರಿದಿದ್ದು ತಿಂತ ತಿಂತ ಟೇಸ್ಟ್ ಜಾಸ್ತಿ ಆಯ್ತೈತೆ ಫ್ರೆಂಡ್ಸ್. ಹೋಗ್ಚಿನ ಆ ಕಡೆ, ನಾನು ಏನೋ ಮಾತಾಡಬೇಕು. ಡೋರ್ ಕ್ಲೋಸ್ ಮಾಡು, ಟಿ ವಿ ಸೌಂಡ್ ಕೇಳಿಸ್ತದೆ. ಹೋಗಿ ಟಿ ವಿ ನೋಡೋಗು, ಮಲ್ಕೋಬೇಕಾರೆ ಬಾ. ಹೋಗ ಅಜ್ಜಿ ತಾತ ಜೊತೆ, ಅಜ್ಜಿ ತಾತ ಬೇಜಾರು ಮಾಡ್ಕೋತಾರೆ. ಮಲ್ಕೋಬೇಕಾರೆ ಬಾ. ಇಲ್ಲ ನಾನು ಮಲ್ಕೊಂಡ್ರೆ ಎತ್ಕೊಂಬಂದು ಕರ್ಕೋತೀನಿ. ಹಾಂ, ಆಯ್ತಾ ಫ್ರೆಂಡ್ಸ್? ನಂಗಂತೂ ತುಂಬ ಖುಷಿ ಆಯಿತು ರಾಯರು ಏನು ಹೂವು ಕೊಟ್ಟಿದ್ದಕ್ಕೆ. ಅದು ಹೂವು ಅಂದರೆ ತುಳಸಿ ದಳ, ತುಳಸಿ ಕೊಟ್ಟಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಂಬಿಕೆ ಇದ್ದರೆ ಎಲ್ಲವೂ ಮಿರಾಕಲ್ ಆಗುತ್ತೆ. ನಮಗೆ ನಂಬಿಕೆ ಇರಬೇಕು, ಆಗುತ್ತೆ ಅಂತ ಹೇಳಿ. ಸೊ ಏನೇ ಆಗಿರಬಹುದು, ನೀವು ಕೂಡ ನಂಬಿ ರಾಯರನ್ನ ಪೂಜೆ ಮಾಡಿ. ಸೊ ನನಗಂತೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇದೆ ಇವತ್ತು. ಸೊ ಇದೇ ಖುಷೀಲಿ ಚೆನ್ನಾಗಿ ನಿದ್ದೆ ಹೊಡೆದ್ಬಿಡ್ತೀನಿ. ಸೊ ಇನ್ನೇನಿಲ್ಲ ಫ್ರೆಂಡ್ಸ್, ಇನ್ನೇನು ಹೇಳೋದು, ಮಾಮೂಲಿ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಪೂಜೆ, ಮನೆ ಕ್ಲೀನಿಂಗು, ಕೃತು ಕಾನ್ವೆಂಟಿಗೆ ಕಳಿಸೋದು, ಸಾಲಿಗ್ರಾಮ ಹೋಗಿದ್ದು, ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಎಲ್ಲ ಕಂಪ್ಲೀಟ್. ಇವತ್ತಿಂದ ಏನು ಕೆಲಸ ಆಯಿತು ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಅಪ್ಪಾಜಿ ಇವಾಗ ಲಾಸ್ಟಲ್ಲಿ ಊಟ ಮಾಡ್ತು, ಅವ್ರಿಗೆ ಹಾಕೊಟ್ಟು ಅದನ್ನೆಲ್ಲ ಎತ್ತಿಟ್ಟು ಅಡುಗೆ ಮನೆ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿ. ಸ್ವಲ್ಪ ಹ್ಯಾತ ಹುಳಗಳು ಜಿರಳೆಗಳು ಬಂದ್ಬಿಡ್ತವೆ ನೈಟು, ನಾವು ಲೈಟ್ ಆಫ್ ಮಾಡೆಲ್ಲ ಮಲಗಿದಾಗ. ಸೊ ಅದಕ್ಕೋಸ್ಕರ ನಾನು ಎಲ್ಲ ನೀಟಾಗಿ ಕವರ್ ಮಾಡಿ, ಅದ್ರ ಅದಕ್ಕೇನು ಸಿಗಬಾರ್ದು ಆ ಥರ ಕವರ್ ಮಾಡಿ ನೀಟಾಗೆಲ್ಲ ಒರೆಸಿಟ್ಬಿಟ್ಟು ಕ್ಲೀನ್ ಮಾಡ್ತೀವಿ ಲಾಸ್ಟಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ. ಸೊ ಅಷ್ಟೇ, ಎಲ್ಲ ಕೆಲಸನೂ ಕೂಡ ಮುಗೀತು. ನಾನು ಇನ್ನೂ ಸ್ವಲ್ಪ ಜೋಳ ಇದೆ, ಕೃತು ಸ್ವಲ್ಪ ಜೋಳನ ಇಸ್ಕೊಂಡು ಹೋದ್ಲು. ಅವ್ರ ಅಪ್ಪಂಗೂ ಜೋಳ ಅಂದರೆ ಇಷ್ಟ, ಕೃತುಗೂ ಇಷ್ಟ. ಸೊ ಈ ಜೋಳ ತಿನ್ಕೊಂಡು ನಾನು ಇವಾಗ ಮಲ್ಕೊತೀನಿ. ಹಾಗೆ ಸ್ವಲ್ಪ ಎಡಿಟಿಂಗ್ ಇದೆ ಅಲ್ಲ, ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಡೇ ಹೀಗಿತ್ತು. Day completed, daily vlog complete ಆಗಿದೆ ಅಂದ್ಕೋತೀನಿ. ಸೊ ಕಮೆಂಟ್ ಹಾಕಿದ್ದೀರ ಅಲ್ವ ಅಡುಗೆ ರೆಸಿಪೀಸ್ ತೋರಿಸಿ ಅಂತ. ನಾವು ನಾರ್ಮಲಾಗೆ ಸಿಸ್ಟರ್ ಅಡುಗೆ ಮಾಡೋದು, ಏನಾದರೂ ಡಿಫ್ರೆಂಟಾಗಿ ಮಾಡ್ತಿದ್ದೀವಿ ಅಂತ ನನಗೆ ಅನ್ಸಿದ್ರೆ, ಕೆಲವೊಬ್ರಿಗೆ ಗೊತ್ತಿರಲ್ಲಪ್ಪ. ಈಗ ಕುಂಬಳು ಸೊಪ್ಪು ಸಾಂಬಾರು ಗೊತ್ತಿರಲಿಲ್ಲ, ಸೆಣ್ಬಿನ ಹೂವಿನ ಸೊಪ್ಪು ಸಾಂಬಾರು ಗೊತ್ತಿರಲಿಲ್ಲ ಅಂಥವು ಗೊತ್ತಿರಲ್ಲ ಇದು ಅಂತ ಅನಿಸುತ್ತಲ್ವ, ಗೊತ್ತಿರುತ್ತಲ್ವ ನಮಗೆ, ಅಂಥದನ್ನೆಲ್ಲ ತೋರಿಸ್ತೀನಿ. ಈಗ ನಾರ್ಮಲಾಗಿ ಪಲಾವು, ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ ಆ ಥರದವೆಲ್ಲ ಎಲ್ರಿಗೂ ಗೊತ್ತಿರುತ್ತಲ್ಲ, ಹಾಗಾಗಿ ರೆಸಿಪೀಸ್ ತೋರಿಸ್ತಾ ಇಲ್ಲ. ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಖಂಡಿತವಾಗ್ಲೂ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ ಇನ್ಮೇಲಿಂದ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Like, share, comment and subscribe ಮಾಡ್ಕೊಂಡು ನೋಡಿ. Thank you so much, keep supporting. Next ವ್ಲಾಗಲ್ಲಿ ಸಿಗೋಣ. Bye friends.